ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ ಇವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಪ್ರಥಮ ಬಾರಿಗೆ ರಾಜ್ಯಮಟ್ಟದ ಲಿಂಗಾಯತ ಪಂಚಮಸಾಲಿ ಚಳುವಳಿಗಾರರ ಮತ್ತು ಪದಾಧಿಕಾರಿಗಳ ಸಂಕಲ್ಪ ಸಭೆ ಶ್ರೀ ಕ್ಷೇತ್ರ ಉಳವಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬೆಳಗಾವಿ ಜಿಲ್ಲಾ ಪಂಚಮಸಾಲಿ ಅಧ್ಯಕ್ಷರಾದ ಸುಜಾತಾ ಬೆಟಗಾರ್ ಇವರು ಮಾತನಾಡುತ್ತಾ, ಹತ್ತು ನಿಮಿಷ ಹೋರಾಟ ಮಾಡುವುದು ಬೇಡ, ನಮಗೆ ಮೀಸಲಾತಿ ಸಿಗುವವರೆಗೂ ಹೋರಾಟ ಮಾಡೋಣ ಎಂದು ಈ ಸಭೆಯಲ್ಲಿ ಸಂಕಲ್ಪ ಮಾಡೋಣ ಎಂದು ಹೇಳಿದರು.
ಹಾಗೂ ನಮ್ಮ ಶ್ರೇಷ್ಠವಾದ ಸಮಾಜದ ಗುರುಗಳಾದಂತಹ ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಪಾದಕಮಲಗಳಿಗೆ ವಂದಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಸಂಕಲ್ಪ ಸಭೆ ಅಂತ ಈ ಒಂದು ಸಭೆ ಕರೆದಿದ್ದಾರೆ. ಸಂಕಲ್ಪ ಸಭೆ ಅಂತ ಸಂಕಲ್ಪ ಮಾಡುವುದಿಲ್ಲ. ಅದಕ್ಕಾಗಿ ನಾವು ಏನಪ್ಪಾ ಸಂಕಲ್ಪ ಮಾಡ್ತಾ ಇದೀವಿ ಅಂತಂದ್ರೆ, ನಾನು ಜಿಲ್ಲಾ ಅಧ್ಯಕ್ಷಳಾಗಿ ಈಗ ಪ್ರತಿ ತಾಲೂಕಿಗಳಿಗೆ ಹೋಗಿ ಹಾಗೂ ಪ್ರತಿ ಹಳ್ಳಿಗಳಿಗೆ ಹೋಗಿ ಒಂದು ಸಂಘಟನೆಗಳನ್ನ ಸ್ಥಾಪನೆ ಮಾಡ್ತೀನಿ. ಸಂಘಟನೆ ಸ್ಥಾಪನೆ ಆದ ನಂತರ ನಮಗೆ ಒಂದು ಒಗ್ಗಟ್ಟು ಒಂದ್ ಬಂದ್ಬಿಡುತ್ತೆ. ಅದಕ್ಕಾಗಿ ಸಂಘಟನೆಗಳನ್ನ ಮೊದಲು ಸ್ಥಾಪನೆ ಮಾಡ್ತೀವಿ. ಅದೇ ರೀತಿಯಾಗಿ ನಾವು ಈಗ ನಮ್ಮ ಗುರುಗಳು ತುಂಬಾ ಮುಗ್ಧ ಜೀವಿಗಳು. ಅವ್ರು ನೋಡಿದ ತಕ್ಷಣ ಗೊತ್ತಾಗ್ಬೋದು ನಿಮ್ಗೆ, ಅದು ಮಗುವಿನ ಮನಸ್ಸು. ಅವ್ರ ನಕ್ಕಾಗ ನೋಡಿ ನೀವು ಮಗುವಿನ ತರ ಕಾಣಿಸ್ತಾರ ಅವರು. ಅದೇ ರೀತಿಯಾಗಿ ಅದನ್ನ ನಾವು ಮಿಸ್ಯೂಸ್ ಮಾಡ್ಕೋಬಾರ್ದಷ್ಟೇ. ಈಗ ಏನಾಗ್ತಾ ಇದೆ ಅಂತಂದ್ರೆ, ಅವರನ್ನ ನಾವು ತುಂಬಾ ಮಿಸ್ಯೂಸ್ ಮಾಡ್ಕೋತಾ ಇದೀವಿ. ಅವರು ಎಲ್ಲರ ಅತ್ತೆಯರ ನಡುವೆ ಅವ್ರ ಸೊಸೆ ಇರ್ತಾಳಲ್ಲ, ಒಬ್ಬರ ಅತ್ತೆಯನ್ನ ನಡ್ಸ್ಕೊಂಡು ಹೋಗಕ್ಕಾಗಲ್ಲ. ನಾವೆಲ್ಲ ಅತ್ತೆಯರಾಗ್ಬಿಟ್ಟಿದೀವಿ ಈಗೆಲ್ಲ. ಅವ್ರ ಸೊಸೆ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಅವ್ರ ಹತ್ರ ಇರ್ತಕ್ಕಂತ ಸೊಸೆ ಏನಿರ್ತಾಳಲ್ಲ, ಎರಡ್ ರೊಟ್ಟಿ ಕೊಡ್ತಿರ್ತಾಳಲ್ಲ, ಅವ್ರ ಬಗ್ಗೆ ಅವ್ರು ಹೆಚ್ಚು ಕಾಳಜಿ ತಗೋತಾರೆ ಜಾಸ್ತಿ. ಅರ್ಥ ಆಯ್ತಲ್ಲ ಹೇಳೋದು, ಅರ್ಥ ಆಗಿರ್ಬೋದು ಮೋಸ್ಟ್ಲಿ. ಅದಕ್ಕಾಗಿ ನಮ್ಮ ಸಮಾಜದ ಗುರುಗಳನ್ನ ನಾವು ಬೆನ್ನಲ್ಲಿ ಇಟ್ಕೊಂಡು, ಇಂತಹ ಗುರುಗಳು ನಮ್ಗೆ ಸಿಗಬೇಕಾದ್ರೆ ತುಂಬಾ ಕಷ್ಟ. ಅದಕ್ಕಾಗಿ ನಾವು ಇಟ್ಕೊಂಡು ಆ, ನಮ್ಮ ಸಮಾಜದ ಗುರುಗಳಿಗೆ ನಾವು ಬೆನ್ನಟ್ಟಿ ಆ, ಸಂಕಲ್ಪವನ್ನ ಮಾಡೋಣ. ಅದೇ ರೀತಿಯಾಗಿ ಸಂಘಟನೆಯನ್ನ ಮಾಡೋಣ. ನಮ್ಮ ಲಿಂಗಾಯತ ಸಮಾಜದಲ್ಲಿ ಒಗ್ಗಟ್ಟು ಕಡಿಮೆ ಆಗಿದೆ. ನಮ್ಮ ನಮ್ಮಲ್ಲೇ ಒಗ್ಗಟ್ಟಿಲ್ಲ. ಈಗ ಒಂದ್ ಮಾತು ಹೇಳ್ಬೇಕಂತಂದ್ರೆ, ನಮ್ ಕಾಲ್ ಅವ್ರು ಎಳೆಯೋದು, ಅವ್ರ ಕಾಲ್ ನಮ್ಗೆ ಎಳೆಯೋದು. ಮೀಸಲಾತಿ ಕೂಡ ಸಿಗ್ಬೇಕಾದ್ರೆ ಒಗ್ಗಟ್ಟೆ ಮುಖ್ಯ. ನಾವ್ ಬರೀ ಪಂಚಮಸಾಲಿ, ನಾವು ಲಿಂಗಾಯತ ಯಾರು ಬರ್ತಾರೆ ಬರ್ಲಿ, ಬಣಜಿಗರು ಬರ್ಲಿ, ಚತುರ್ಥರು ಬರ್ಲಿ, ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಸಾಕು ನಮಗೆ. ಅದಕ್ಕಾಗಿ ನಾವು ಬರೀ ಪಂಚಮಸಾಲಿ ಅನ್ಕೋತ ಕೊಂಡು ಬರ್ಲಿ, ನಾವು ಎಲ್ಲ ಲಿಂಗಾಯತರು ಕೂಡ ನಮ್ಗೆ ಸಪೋರ್ಟ್ ಅನ್ನು ಮಾಡ್ಲಿ ಅಂತ ಈ ಸಮಯದಲ್ಲಿ ನಾನು ಹೇಳ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನಂತಂದ್ರ, ಇನ್ನು ಮುಂದೆ ಮುಂದಿನ ಬರುವ ದಿನಗಳಲ್ಲಿ ವಿದ್ಯಾರ್ಥಿಗಳನ್ನು ಕೂಡ ನಾವು ಬಳಕೆ ಮಾಡ್ಕೊಂಡು, ಹದಿನೆಂಟು ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವ್ರನ್ನೂ ಕೂಡ ನಾವು ಬಳಕೆಯನ್ನು ಮಾಡ್ಕೋಬಹುದು ಅಂತ ಈ ಸಂದರ್ಭದಲ್ಲಿ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಅದನ್ನ ವಿಚಾರ ಮಾಡಿ ಅದನ್ನೇ ನೀವು ಒಂದು ಕಾರ್ಯರೂಪಕ್ಕೆ ತರುವುದು ಬಿಡುವುದು ನಿಮ್ಮ ವಿಚಾರ. ಬಟ್ ನಾ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ವಿದ್ಯಾರ್ಥಿಗಳನ್ನ ಬಳಕೆ ಮಾಡ್ಕೋಬಹುದು ನಾವು. ಆಮೇಲೆ ಈ ಒಂದು ಸಭೆ ಏನಾಗ್ತಾ ಇದೆ ಅಂದ್ರೆ, ಬರೀ ಫೋಟೋ ಶೋ, ಆಮೇಲೆ ಪೇಪರ್ ಶೋ, ಆಮೇಲೆ ನಾವು ರಸ್ತೆಗೆ ಇಳಿತೀವಿ, ಈಗ ಸ್ಟ್ರೈಕ್ ಮಾಡ್ತಾ ಇರ್ತೀವಿ. ಆಗ ಏನಾಗ್ತಾ ಇದೆ ಅಂದ್ರೆ, ಪೇಪರ್ದಲ್ಲಿ ಬರ್ತೀವಿ, ಟಿವಿಯಲ್ಲಿ ಬರ್ತೀವಿ, ಮುಗಿತಪ್ಪ ನಮ್ ಕಾರ್ಯ, ಹತ್ತು ನಿಮಿಷ ಮಾಡ್ತೀವಿ ನಾವು ಸ್ಟ್ರೈಕ್ ಅನ್ನ. ಅದು ಏನಾಗ್ಬೇಕಂದ್ರೆ ಒಂದು ಒಂದು ನಿರ್ಧಾರಕ್ಕೆ ಬರ್ಬೇಕಲ್ಲ, ನಿರ್ಧಾರಕ್ಕೆ ಬರುವವರೆಗೂ ಕೂಡ ನಾವು ಸ್ಟ್ರೈಕ್ ಮಾಡ್ಬೇಕಿಲ್ಲಿ.
ಅದಕ್ಕಾಗಿ ಒಂದು ಡೇ ಆಗ್ಲಿ ಅಜ್ಜರ ನಾವು ಒಂದ್ ಸ್ವಲ್ಪ ಏನಾದ್ರೂ ಸೇಫ್ಟಿಯನ್ನು ಒದಗಿಸಿ ನಾವೆಲ್ಲ ಸಂಕಲ್ಪವನ್ನ ಮಾಡೋಣ. ಇದು ಏನಾಗ್ತಾ ಇದೆ ಅಂದ್ರೆ ಸುಮ್ಮನೆ ಶೋಕಿ ಆಗ್ತಾ ಇದೆ, ಇದು ಇದಾಗಬಾರ್ದು. ಆಮೇಲೆ ಇದು ರಾಜಕೀಯ ಮುಖಂಡರು ನಾವು ಕೇಳ್ತಾ ಇದೀವಿ, ಈಗ ರಾಜಕೀಯ ಮುಖಂಡರು ಬರ್ತಾರೆ ಹೋಗ್ತಾರೆ, ಅವ್ರು ನಮ್ ಸ್ವಲ್ಪ ತುಂಬಾ ಆಗ್ತಾ ಇದೆ. ನಾವು ಬರೋದು ನಮ್ ಸ್ವಾರ್ಥಕ್ಕಾಗಿ, ನಮ್ಮ ಮಕ್ಕಳ ಸ್ವಾರ್ಥಕ್ಕಾಗಿ ಬರ್ತಾ ಇದ್ದಿಲ್ಲ. ಟು ಎ ಮೀಸಲಾತಿ ಸಿಕ್ಕರೆ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತ ಬರ್ತಾ ಇದೀವಿ. ಅವ್ರು ಬರುವುದು ಕೂಡ ಅವ್ರು ತಮ್ಮ ಸ್ವಾರ್ಥಕ್ಕಾಗಿ ಬರಬೇಕು, ಅವ್ರನ್ನೂ ಕೂಡ ಒಳಗೊಂಡು. ಆಮೇಲೆ ಅದೇ ರೀತಿಯಾಗಿ ಕಾಶ್ಯಪ್ನವ್ರ ಮೇಡಮ್ ಅವರು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಅವರು ಕೂಡ ಎಲ್ಲ ಒಂದು ಬರ್ತಿದ್ದಾರೆ. ಆಮೇಲೆ ರೋಹಿಣಿ ಮೇಡಮು ಎಲ್ಲ ಒಂದು ನೂರು ಜನಕ್ಕೆ ಊಟ ಕಟ್ಕೊಂಡ್ ಬರ್ತಾರೆ ಅವರು ಪ್ರತಿ ಸರಿ ಬರುವಾಗ. ಅವ್ರಿಗೆ ಬೇಕಾಗಿತ್ತ ಇದು ನಮ್ಮ ಸಮಾಜಕ್ಕೋಸ್ಕರ ಅಲ್ಲ. ಅದಕ್ಕಾಗಿ ನಾವ್ ಏನ್ ಹೇಳ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇದು ಸ್ವಾರ್ಥ ಸಭೆ ಆಗ್ಬಾರ್ದು. ಅಜ್ಜಿಯವ್ರಿಗೆ ನಾವು ಬೆನ್ನಟ್ಟಿ ನಿಂತು ಅಜ್ಜಾರ್ ನಾವು ದುರ್ಬಳಕೆ ಮಾಡ್ಕೊಡ್ದೆ ಒಂದು ಸಮಾಜ ಸೇವೆಯನ್ನು ಮಾಡ್ಲಿಕ್ಕೆ ಕೊಟ್ಟು ಅನುಕೂಲ ಮಾಡಿಕೊಟ್ಟು ಮಾಡ್- ಮಾಡಿಕೊಟ್ಟು ಆಮೇಲೆ ಅವ್ರಿಗೆ ಸಪೋರ್ಟ್ ಆಗಿರೋಣ ಅಂತ ಹೇಳ್ತಾ ಈ ಒಂದ್ ಎರಡು ಮಾತಿಗೆ ವಿರಾಮನ ನೀಡ್ತಾ ಇದ್ದೀವಿ.